ವೀಕ್ಷಕರೇ, ಸತ್ಯ ಹೇಳಿದ್ರೆ ಚಾನೆಲ್ ಅನ್ನೇ ಬ್ಲಾಕ್ ಮಾಡಿಸ್ತಾರೆ, ಚಾನೆಲ್ ಅನ್ನೇ ಡಿಲೀಟ್ ಮಾಡಿಸ್ತಾರೆ. ಅಕ್ಷರ ಮೀಡಿಯಾವನ್ನ ಡಿಲೀಟ್ ಮಾಡಿಸಿದ್ದಾಯ್ತು, ಈಗ AKSHARA MEDIA PLUS ಮೇಲೂ ಕಂಡು ಬಿದ್ದಿದೆ. ಸತ್ಯ ಹೇಳಬಾರ್ದೇನ್ರಿ? ಸತ್ಯ ಹೇಳಿದ್ರೆ ಯಾಕ್ರಿ ನಿಮ್ಗೆ ಉರಿ? ನಾವು ಯಾರ ಮೇಲಾದ್ರೂ ಆರೋಪ ಮಾಡ್ತಾ ಇದ್ದೀವ? ಇಲ್ಲಿ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. AKSHARA MEDIA PLUS ಸಹ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದೆ. ಆ ಅಕ್ಷರ ಮೀಡಿಯಾನು ಸಹ 1490 ವಿಡಿಯೋಗಳಲ್ಲಿ ಅನ್ಯಾಯದ ವಿರುದ್ಧವೇ ದನಿ ಎತ್ತಿದೆ. ಈಗ ಅನಿವಾರ್ಯತೆ ಈ ಚಾನೆಲ್ ಮೇಲೂ ಕಂಡು ಬಿದ್ದಿದೆ. ಈಗ AKSHARA MEDIA PLUS ನ ಜೊತೆಗೆ ಮತ್ತೊಂದು ಚಾನೆಲ್ ಮಾಡಬೇಕು. ಯಾಕೆ ಗೊತ್ತಾ? ಸತ್ಯ ಉಳಿಸ್ಬೇಕು. ಸತ್ಯವನ್ನ ಸಾಯಿಸ್ತಾ ಇದ್ದಾರೆ. ಸತ್ಯಮೇವ ಜಯತೆ, ಸತ್ಯ ಗೆಲ್ಲಬೇಕು. ಸತ್ಯ ಗೆಲ್ಲಬೇಕು ಅಂತಂದ್ರೆ ನಾವು ದನಿ ಆಗ್ತಾನೇ ಇರಬೇಕು. ಅದಕ್ಕೋಸ್ಕರವಾಗಿ ಮತ್ತೊಂದು ಚಾನೆಲ್ ಈಗ ಲಾಂಚ್ ಮಾಡ್ತಾ ಇದ್ದೇವೆ. ಎಂದಿನಂತೆ ಸತ್ಯವನ್ನ ಬೆಂಬಲಿಸುವವರು, ಸತ್ಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋರು, ನೀವು ಈ ಚಾನೆಲ್ ಅನ್ನು ಬೆಂಬಲಿಸಿ ಪ್ರೋತ್ಸಾಹ ನೀಡಿ ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವಂತಹ ಅನಿವಾರ್ಯತೆ ನಮ್ಮ ಮುಂದಿದೆ. ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿ ಅಂತ ಕೇಳೋದೇ ಅಪರಾಧ ಆದ್ರೆ, ನ್ಯಾಯಯಾತ್ರೆಗೆ ನೀವು ಸಪೋರ್ಟ್ ಮಾಡಿ, ನ್ಯಾಯಯಾತ್ರೆಯ ಮೂಲಕ ಏನು ಸೌಜನ್ಯ ಶವ ಸಿಕ್ಕಿದ ಜಾಗದಿಂದ ಹಿಡಿದು ಬೆಳ್ತಂಗಡಿಯವರೆಗೂ ನ್ಯಾಯಯಾತ್ರೆ ಮಾಡ್ತಾ ಇದ್ದಾರೆ, ನೀವು ಅಲ್ಲಿಗೆ ಸಪೋರ್ಟ್ ಮಾಡಿ ಅಂತ ಕೇಳಿದ್ದು ತಪ್ಪು. ಇಲ್ಲಿ ದಾರಿ ತಪ್ಪುತ್ತಿರುವಂತಹ ಭಾಷಣಕಾರರು ಚಕ್ರವರ್ತಿ ಸೂಲಿಬೆಲೆಯವರೇ ಕೊರಗಜ್ಜನ ಮುಂದೆ ನಿಂತು ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕಾಗಿದ್ದಂಥವ್ರು ಸಮೀರನ್ನ ಉಲ್ಲೇಖ ಮಾಡ್ತೀರಿ ಅಂತ ಕೇಳಿದ್ದೆ ತಪ್ಪು. ಕಿರಿ ಕೀರ್ತಿ, ಯಾಕಪ್ಪ ಈ ರೀತಿ ಆಗೋಗಿದೆಯಾ? 13 ವರ್ಷಗಳ ಕಾಲ ನೀನೊಬ್ಬ ಪತ್ರಕರ್ತನಾಗಿದ್ದಂಥವನು, ನೀವು ಜವಾಬ್ದಾರಿಯುತವಾದಂತಹ ಪತ್ರಕರ್ತ, ಯಾತಕ್ಕೋಸ್ಕರವಾಗಿ ಬಂದು ಒಂದು ಎಪಿಸೋಡ್ಗೆ ನೀನು ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಂದವ್ರು ಓಡೋದಲ್ಲಪ್ಪ ಅಂತ ಕೇಳಿದ್ದೇ ತಪ್ಪು. V2 ಸೂರ್ಯ ಏನೇನೋ ಮಾಡಿ 50 ಲಕ್ಷ ರೂಪಾಯಿ ನನ್ನನ್ನ ಏನೋ ಸುಪಾರಿ ಕೊಟ್ಟಿದ್ದಾರೆ ಅಂತ ಹೇಳಿದ್ದನ್ನ ಅದನ್ನ ಕೇಳಿದ್ದೆ ತಪ್ಪು. ಏನಾಯ್ತು ಅಂತ ಕೇಳಿದ ತಪ್ಪು. ವಸಂತ್ ಗಿಳಿಯಾರ್ ಅವರೇ, ಯಾತಕ್ಕೋಸ್ಕರವಾಗಿ ಯಾರನ್ನ ಉಳಿಸೋದಕ್ಕೆ, ಯಾರದ್ದೋ ತಮ್ಮನನ್ನ, ಯಾರದ್ದೋ ತಮ್ಮನ ಮಕ್ಕಳನ್ನ ಉಳಿಸೋದಕ್ಕೆ ಯಾತಕ್ಕೋಸ್ಕರ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೀರಿ? ಕೋಲಾರದ ಸಂದೇಶಿಗೆ ಫೋನ್ ಮಾಡ್ತೀರಿ, ಸಮೀರ್ ವಿರುದ್ಧ ಮಾತನಾಡ್ತೀರಿ, ಯಾತಕ್ಕೆ ಸ್ವಾಮಿ? ಒಂದಷ್ಟು ಯೂಟ್ಯೂಬರ್ಸ್ಗಳಿಗೆ ಏನೋ ಒಂದು ಪ್ರೊವೋಕ್ ಮಾಡಿ ಅವ್ರ ಕಡೆಯಿಂದ ವಿಡಿಯೋಗಳನ್ನು ಮಾಡಿಸ್ತಾ ಇದ್ದೀರಿ, ಯಾಕೆ ಸ್ವಾಮಿ ಅಂತ ಕೇಳಿದ್ದೆ ತಪ್ಪ. ಇನ್ನು TV ವಿಕ್ರಮಗೆ ಮುಮ್ತಾಜು ಮತ್ತೆ ಯಾರೋ ಮಹೇಶ್ ವಿಕ್ರಮ್ ಇವ್ರದ್ದು ನೀವು ತಪ್ಪು ಮಾಡ್ತಾ ಇದ್ದೀರಪ್ಪ, ನೀವು ಹಿಂದುತ್ವದ ಹೆಸರನ್ನ ತಪ್ಪು ಮಾಡ್ತಾ ಇದ್ದೀರಿ, ಹಿಂದುತ್ವವನ್ನು ಬಳಸ್ಕೊಳ್ತಾ ಇದ್ದೀರಿ, ದೇಶವನ್ನ ಬಳಸ್ಕೊಳ್ತಾ ಇದ್ದೀರಿ, ಸರಿದಾರಿಗೆ ಬನ್ನಿ, ಪತ್ರಕರ್ತರಾಗಿ ಸರಿದಾರಿಗೆ ಬನ್ನಿ ಅಂತ ಹೇಳೋದೇ ತಪ್ಪ.
ಇಲ್ಲಿ ಹಿಂದೂ ವಿಚಾರವಾಗಿ, ಹಿಂದೂ ಧರ್ಮದ ವಿಚಾರವಾಗಿ ಅನ್ಯ ಧರ್ಮದವ್ರನ್ನ ಕರ್ಕೊಂಡು ಬಂದು ಇವರು ಏನು ಅಯೋಧ್ಯೆಗೆ ಕರ್ಕೊಂಡು ಹೋಗ್ತಾರೆ, ಇಲ್ಲಿ ಪುಣ್ಯಸ್ಥಾನಗಳ ಬಗ್ಗೆ ಮಾತನಾಡಿಸ್ತಾರೆ. ಎಂತಹ ನಿರ್ಲಜ್ಜ ಅಲ್ವಾ ಅದು? ಯಾಕೆ ಹಿಂದೂ ಧರ್ಮದಲ್ಲಿ ಯಾರೂ ಸಹ ಹಿಂದೂ ಧರ್ಮದ ಪರವಾಗಿ ಮಾತನಾಡುವಂಥವ್ರು ಯಾರು ಇಲ್ವಾ? ಅನ್ಯ ಧರ್ಮದ ಹೆಣ್ಣುಮಗಳನ್ನ ಕರ್ಕೊಂಡು ಬಂದು ನೀವು ಮಾತಾಡಿಸ್ಬೇಕಾ? ಇಂತಹ ಹೀನಾಯ ಸ್ಥಿತಿಗೆ ನಮ್ಮ ಧರ್ಮ ಇಳಿದಿದೆಯಾ? ಮಹೇಶ್ ವಿಕ್ರಮ್ ಹೆಗ್ಡೆ, ನಿಜಕ್ಕೂ ನೀವೊಬ್ರು ಹಿಂದುವೇ ಆಗಿದ್ರೆ, ನೀವು ಹಿಂದೂನೇ ಆಗಿದ್ರೆ ಪ್ರಾಮಾಣಿಕವಾಗಿ ಚಾನಲ್ ನಡೆಸ್ಬೇಕ್ರಿ. ಕುಡ್ಲಾ ರಾಂಪೇಜ್ ಅವ್ರು ಮಾತಾಡಿದ್ರೆ ಅವ್ರಿಗೆ ಸ್ಟ್ರೈಕ್ ಕೊಟ್ಟು ಆ ಚಾನಲ್ ಅನ್ನ ಬ್ಲಾಕ್ ಮಾಡಿಸ್ತೀರಿ. ನೀವುಗಳು ಬರೀ ಸುಳ್ಳುಗಳನ್ನ ಹೇಳಿ ಸುಳ್ಳುಗಳನ್ನ ಬಿತ್ತಿ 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 ಎಷ್ಟು ಕೇಸ್ ಹಾಕಿಸ್ಕೊಂಡಿದ್ದೀರಿ ನಿಮಗೆ ನೀವೇ ವಿಚಾರ ಮಾಡ್ಕೊಳ್ಳಿ. ಒಂದು ಹೆಣ್ಣು ಮಗಳ ಕೈನಲ್ಲಿ ಮಾತಾಡಿಸ್ತೀರಲ್ಲ, ಆ ಹೆಣ್ಣು ಮಗಳು ಮಾತಾಡಿದಾಳೆ ಅಂತೇಳಿ ಕುಡ್ಲಾ ರಾಂಪೇಜ್ ಅವರು ಅವ್ರು ಮಾತಾಡಿದ್ರೆ, ನಾವು ಮಾತಾಡಿದ್ರೆ ನಿಂಗೆ ಯಾಕಮ್ಮ ಬೇಕು ಈ ವಿಚಾರ? ನಮ್ಮ ಹಿಂದೂಗಳ ಕತೆ ನಿಮ್ಗೆ ಯಾಕಮ್ಮ ಬೇಕು? ಇಲ್ಲಿ ಯಾವುದೋ ಧರ್ಮ, ಯಾವುದೋ ಧರ್ಮದವರು ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇದ್ದಾರೆ, ದೇವರುಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಈ ಅಮ್ಮ ಬಂದು ನಮ್ಮ ಹಿಂದೂ ಧರ್ಮದ ಬಗ್ಗೆ ಮಾತನಾಡುವಂಥದ್ದು ನಿಮಗೆ ಯಾಕಮ್ಮ ಬೇಕು? ಇಲ್ಲಿ ಸಮೀರ್ ಮಾತನಾಡಿರುವಂಥದ್ದು ಸೌಜನ್ಯಗೆ, ಆನೆ ಮಾವುತನ ಕೇಸ್ಗೆ, ಪದ್ಮಲತಾ ಕೇಸ್ಗೆ, ವೇದವಲ್ಲಿಯ ಕೇಸ್ಗೆ ಇಲ್ಲಿ ನ್ಯಾಯ ಸಿಗಬೇಕು ಅಂತ ಹೇಳಿರುವಂಥದ್ದು ಹೊರತು ಅವ್ರು ಯಾವ ವಿಡಿಯೋದಲ್ಲೂ ಸಹ ಹಿಂದೂ ಧರ್ಮದ ವಿರುದ್ಧವಾಗಿ ಯಾವತ್ತೂ ಮಾತಾಡಿಲ್ಲ. ಆದ್ರೆ ಈ ಅಮ್ಮ ಹಂಗಲ್ಲ, ತಾನೇನೋ ತನ್ನ ಧರ್ಮವನ್ನ ಬಿಟ್ಟು ಹಿಂದೂ ಧರ್ಮಕ್ಕೆ ಅಯೋಧ್ಯೆಗೆ ಹೋಗ್ತಾರಂತೆ, ಅಲ್ಲಿ ಹೋಗ್ತಾರಂತೆ, ಇಲ್ಲಿ ಹೋಗ್ತಾರಂತೆ. ಏನ್ರಿ ಇವ್ರ ಕತೆ? ಹಂಗಂದ್ರೆ ಹಿಂದೂ ಧರ್ಮ ಯಾರು ಬೇಕಾದ್ರೂ ಬಳಸ್ಕೊಳ್ಬೋದಾ? ಇವತ್ತು ಬಳಸ್ಕೊಳ್ತಾ ಇರೋದು ಅದೇ ಅಲ್ವಾ? ಹಿಂದೂ ದೇವರನ್ನ ಬಳಸ್ಕೊಂಡು ಇವತ್ತು ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಸಂಪಾದನೆ ಮಾಡ್ತಾ ಇದ್ದಾರಲ್ಲ ಹಿಂದೂ ದೇವರ ಫೋಟೋಗಳನ್ನ ಇಟ್ಕೊಂಡು, ಯಾತಕ್ರಿ ಪ್ರಶ್ನೆ ಮಾಡ್ತಾ ಇಲ್ಲ? ಅವ್ರು ಹಿಂದೂಗಳೇನ್ರಿ ಅವರು? ಇವತ್ತು ಯಾವುದೋ ಹೋಟೆಲ್ನಲ್ಲಿ ಹಿಂದೂ ಫೋಟೋ ಹಾಕಿದ ತಕ್ಷಣನೇ, ಹಿಂದೂ ಹೆಸರಿಟ್ಕೊಂಡು ಒಂದು ಬೇಕರಿ ಮಾಡ್ತಾನೆ ಅಂದ ತಕ್ಷಣನೇ, ಹಿಂದೂ ಹೆಸರಿಟ್ಕೊಂಡು ಒಂದು ಸ್ಟಾಲ್ ಮಾಡ್ತಾನೆ ಅಂದ ತಕ್ಷಣನೇ ಈ ನಮ್ಮ ಸ್ವಯಂ ಘೋಷಿತ ಹಿಂದೂ ಹೋರಾಟಗಾರ ಪುನೀತ್ ಕೆರೆಹಳ್ಳಿ ಹೋಗಿ ಅವ್ರನ್ನ ಹೋಗಿ ಗಲಾಟೆ ಮಾಡಿಸಿ ಆ ಬೋರ್ಡನ್ನು ತೆಗಿಸ್ತೀನಿ ಅಂತ ಹೋಗ್ತಾನಲ್ಲ. ಇವತ್ತು ಅದೇ ಹಿಂದೂ ಧರ್ಮದ ದೇವರನ್ನ ಇಟ್ಕೊಂಡು ಬಡ್ಡಿ ಲೇವಾದೇವಿ ಮಾಡ್ಕೊಂಡು ಕೋಟ್ಯಾಂತರ ರೂಪಾಯಿ ಲಾಭ ಮಾಡ್ಕೊಳ್ತಾ ಇದಾರಲ್ಲ, ಯಾಕೆ ಇದು ಕಣ್ಣು ಕಾಣಲ್ವಾ? ಅಲ್ಲಿಂದ ಏನಾದರೂ ಬರ್ತಾ ಇದೆಯಾ ನಿಮಗೆ? ಒಂದೇ ತರ ಇರಬೇಕು. ಹೋರಾಟ ಅಂದ್ರೆ ಹೋರಾಟ, ಹೋರಾಟ ಅಂದ್ರೆ ಹೋರಾಟ, ಹಿಂದೂ ಧರ್ಮ ಅಂದ್ರೆ ಹಿಂದೂ ಧರ್ಮ. ಈ ಕೆಲಸ ಮಾಡ್ರಿ ಪುನೀತ್ ಕೆರೆಹಳ್ಳಿ, ಕಿರಿಕ್ ಕೀರ್ತಿ, ವಸಂತ್ ಗಿಳಿಯಾರ್, ಚಕ್ರವರ್ತಿ ಸೂಲಿಬೆಲೆ ಅವರೇ, ಈ ಕೆಲಸ ಮಾಡಿ. ಇದು ಬಿಟ್ಟು ಒಂದು ಧರ್ಮದ ಪರವಾಗಿ ಒಂದು ತರ ಅಂತೆ, ಇನ್ನೊಂದು ಧರ್ಮದ ಪರವಾಗಿ ಇನ್ನೊಂದು ತರ ಅಂತಂದ್ರೆ ಇಂತಹ ಬಾಳು ಯಾಕೆ ಬಾಳ್ತೀರಿ ನೀವು? ಸತ್ಯ ಮಾತಾಡಿ.
ಒಂದು ಹೆಣ್ಣು ಮಗಳನ್ನ, ಅನ್ಯ ಧರ್ಮದ ಹೆಣ್ಣು ಮಗಳನ್ನ ನಿಲ್ಲಿಸಿ ಆ ಹೆಣ್ಣು ಮಗಳನ್ನಲ್ಲಿ ವಿಡಿಯೋ ಮಾಡಿಸಿ ಇಲ್ಲಿ ಹಿಂದೂ ಧರ್ಮದ Kudla rampage, Akshara media plus ಮತ್ತಷ್ಟು ಮತ್ತಷ್ಟು ಜನರನ್ನ ನೀವು ತೇಜೋವಧ ಮಾಡ್ತಾ ಇದ್ದೀರಲ್ಲ, ಆ ವಿಡಿಯೋಗಳನ್ನ ಡಿಲೀಟ್ ಮಾಡಿಸುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ, ಯಾತಕ್ಕೆ? ಯಾತಕ್ಕೆ? ಕುಡ್ಲಾ ರಾಂಪೇಜ್ ಅಜಯ್ ಸೌಜನ್ಯ ವಿಚಾರದಲ್ಲಿ ಎಷ್ಟು ಪ್ರಾಮಾಣಿಕವಾಗಿ ಎಷ್ಟು ವಿಡಿಯೋಗಳನ್ನ ಮಾಡಿ ಇವತ್ತು ಅವರ ಯೂಟ್ಯೂಬ್ ಚಾನಲ್ ಅನ್ನ ಒಬ್ಬ ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಕುಡ್ಲಾ ರಾಂಪೇಜ್ ಅನ್ನ ಉಲ್ಲೇಖಿಸಿ ಅವರ ಚಾನಲ್ ಅಲ್ಲಿ ಮಾತಾಡ್ತಾನೆ ಅಂದ್ರೆ ಕುಡ್ಲಾ ರಾಂಪೇಜಿನ ಶಕ್ತಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಇದು ಕಣ್ರಿ ನ್ಯಾಯಯುತವಾದಂತಹ ಹೋರಾಟ, ಇದು ಸತ್ಯದ ಹೋರಾಟ. ನಿಮ್ಗೆ ಇದ್ರ ಬಗ್ಗೆ ಎಲ್ಲಿ ಗೊತ್ತಿದೆ? ನಿಮ್ಗೆ ಹಿಂದುತ್ವ ಬಳಸ್ಕೊಳ್ಬೇಕು, ಇನ್ನೊಂದು ಬಿಜೆಪಿನ ಬಳಸ್ಕೊಳ್ಬೇಕು, ಅಲ್ಲಿ ಏನೋ ದುಡ್ಡು ಬರುತ್ತೆ, ಇಲ್ಲಿ ಏನೋ ಒಂದಷ್ಟು ಜನ ಅಂಧಾಭಿಮಾನಿಗಳು ಇರ್ತಾರಲ್ಲ, ಅಂಧಾಭಿಮಾನಿಗಳು ನನ್ನ ವಿಡಿಯೋವನ್ನು ನೋಡ್ತಾರೆ, ಅಲ್ಲಿಂದ ರೆವಿನ್ಯೂ ಬರುತ್ತೆ. ಇನ್ನೊಬ್ಬ ಧರ್ಮದ ಹೆಣ್ಣುಮಗಳು ಮಾತಾಡಿದ್ರೇನು, ಮತ್ತೇನ್ ಮಾತಾಡಿದ್ರೇನು, ನನಗೆ ಹಣ ಬರಬೇಕು ಅಷ್ಟೇ ಅನ್ನೋ ರೀತಿಯಲ್ಲಿ ಹೋಗ್ತಾ ಇದ್ದೀರಲ್ಲ. ಅಲ್ಲಿ ಹೋಗಿ ಆ ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು, ಕೊಡಿಸ್ಬೇಕು ಅಂತ ನಿಮ್ ಕೈಲಿ ಇಲ್ಲ. ಅಲ್ಲಿ ಹೋಗಿ ಲೋಗೋ ಹಿಡ್ಕೊಂಡು ಅಲ್ಲಿ ಮಾತನಾಡುವಂಥದ್ದು ಎಲ್ಲಿಂದ ಎಲ್ಲಿಗೆ ಲಿಂಕ್ ಮಾಡ್ತಾ ಇದ್ದೀರಿ? ಈ ಹೋರಾಟ ನ್ಯಾಯಯಾತ್ರೆ ನಡೀತಾ ಇದ್ದಿದ್ದು ಎಲ್ಲಿಂದ ಎಲ್ಲಿಗ್ರಿ? ಇವತ್ತು ಹೇಳ್ತಾ ಇದಾರಲ್ಲ ಪೊಲೀಸ್ನವರು ಅದನ್ನ ಕೋರ್ಟಿಗೆ ಕೊಟ್ಬಿಡಿಸ್ಕ ದೇವಸ್ಥಾನದ ಮೇಲೆ ದಾಳಿ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಯಾಕೆ ಪೊಲೀಸ್ ವ್ಯವಸ್ಥೆ ಅಷ್ಟೊಂದು ನಿಶಕ್ತ ಆಗಿದೆಯಾ? ಇವೆಲ್ಲವೂ ಬರುತ್ರಿ. ಏನೇನೋ ಮಾಡಿ ಎಂಥದೋ ಮಾಡಿ ಜನ ಸೇರ್ಬಿಡ್ತಾರೆ, ರಾಜ್ಯಾದ್ಯಂತ ಜನ ಸೇರ್ಬಿಡ್ತಾರೆ, ಅವೇರ್ನೆಸ್ ಮೂಡುತ್ತೆ, ಮತ್ತಷ್ಟು ಶಕ್ತಿ ಜಾಸ್ತಿ ಆಗುತ್ತೆ ಅಂತೇಳಿ ಅದನ್ನ ರದ್ದು ಮಾಡಿಸಿದ್ರಲ್ಲ ಕೋರ್ಟ್ಗೆ ಹೋಗಿ. ಇಲ್ಲೇ ಗೊತ್ತಾಗುತ್ತೆ ಇಲ್ಲಿ ಯಾರದು ತಪ್ಪು, ಯಾರು ಸರಿ ಅಂತ ಹೇಳ್ಬಿಟ್ಟು. ನಾವೆಲ್ಲರೂ ಸಹ ನ್ಯಾಯದ ಪರವಾಗಿ ನಿಂತಿದ್ದೀವಿ ಹೊರತು ಇಲ್ಲಿ ಯಾರನ್ನು ಯಾರನ್ನ ರಕ್ಷಣೆ ಮಾಡುವಂಥದ್ದಲ್ಲ. ಇಲ್ಲಿ ಗಿರೀಶ್ ಮಟ್ಟಣ್ಣನವರಾಗಿರ್ಲಿ, ಮಹೇಶ್ ಶೆಟ್ಟಿ ತಿಮ್ರೋಡಿಯವರಾಗಿರ್ಲಿ, ಇವರು ಹೇಳದ್ದೇ ಸತ್ಯ ಅಂತ ನಂಬುವಂತಹ ಮೂರ್ಖರು ನಾವಲ್ಲ. ಸತ್ಯ ಏನಿದೆ, ಜಡ್ಜ್ಮೆಂಟ್ ಕಾಪಿಲಿ ಏನಿದೆ, ಏನೇನು ನಡೆದಿದೆ, ಪ್ರತಿಯೊಂದನ್ನು ಸಹ ಕೂಲಂಕುಷವಾಗಿ ಪರಿಶೀಲನೆ ಮಾಡೇ ನಾವು ವಿಡಿಯೋಗಳನ್ನು ಮಾಡ್ತಾ ಇರುವಂಥದ್ದು. ಇಂತಹ ಅಡ್ಡದಾರಿಗೆ ಹೋಗಿ ಅಡ್ಡದಾರಿನಲ್ಲಿ ಚಾನೆಲ್ ಅನ್ನ ಬಂದ್ ಮಾಡಿಸುವಂತ ಕೆಲಸ ಮಾಡೋಕ್ ಹೋಗ್ಬೇಡಿ ಸ್ನೇಹಿತರೆ. ನಿಮ್ಮ ಅಕ್ಷರ ಮೀಡಿಯಾ ಮತ್ತೊಂದು ಚಾನಲ್ ಅನ್ನ ಮಾಡ್ತಾ ಇದೆ. ಯಾಕಂದ್ರೆ ನಾವು ಹಿಂದೆ ಸ್ವಲ್ಪ ಯಾಮಾರಿದ್ರಿ. ಅಕ್ಷರ ಮೀಡಿಯಾದಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಇನ್ನೊಂದು ಬ್ಯಾಕಪ್ ಚಾನಲ್ ಮಾಡಬೇಕಾಗಿತ್ತು, ನಾವು ಯಾಮಾರಿದ್ರಿ, ಆ ಚಾನಲ್ ಕಳ್ಕೊಂಡ್ವಿ. ಈಗ AKSHARA MEDIA PLUS ಮೇಲೂ ಕಂಡು ಬಿದ್ದಿದೆ. ಮತ್ತೊಂದು ಅಕ್ಷರ ಮೀಡಿಯಾದಲ್ಲಿ ಮತ್ತೊಂದು ಚಾನಲ್ ಅನ್ನ ನಾವು ಬುಧವಾರ ಲಾಂಚ್ ಮಾಡ್ತಾ ಇದ್ದೀವಿ. ದಯಮಾಡಿ ಆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ. ಸತ್ಯ ಸಾಯಕ್ಕೆ ಬಿಡಕ್ ಹೋಗ್ಬೇಡಿ, ಸತ್ಯ ಸಾಯಕ್ಕೆ ಬಿಡಕ್ ಹೋಗ್ಬೇಡಿ. ಸತ್ಯವೇ ಮೇವ ಜಯತೆ. ಭಾರತ ದೇಶ ಭರತ ಖಂಡದಲ್ಲಿ ಸತ್ಯ ಇನ್ನೂ ಉಳಿದಿದೆ.
ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳೋ ರೀತಿಯಲ್ಲಿ ಇನ್ನೂ ಭರತಖಂಡದಲ್ಲಿ ಸತ್ಯ ಉಳಿದಿದೆ ಅನ್ನೋದಕ್ಕೆ ನಾವು ಸತ್ಯ ಮಾತನಾಡಲೇಬೇಕು. ಅದಕ್ಕೋಸ್ಕರವಾಗಿ ನಮ್ಮ ಧ್ವನಿ ಅಡಗಿಸುವಂತಹ ಪ್ರಯತ್ನ ಆಗ್ತಾ ಇದೆ. ಸುಳ್ಳುಗಳು ಇವತ್ತು ವೈಭವೀಕರಿಸ್ತಾ ಇದೆ. ಸತ್ಯ ಗೆಲ್ಲಬೇಕು ಅಂತಂದ್ರೆ ಕುಡ್ಲಾ ರಾಂಪೇಜ್ ಅಂತ ಚಾನೆಲ್ಗಳಿರ್ಬೋದು, ಸೌಜನ್ಯ ಪರ ಹೋರಾಟ ಮಾಡುವಂಥ ಚಾನೆಲ್ಗಳಿರ್ಬೋದು, ನಿಮ್ಮ ಅಕ್ಷರ ಮೀಡಿಯಾ ಇರ್ಬೋದು, ಬೆಂಬಲಿಸಿ. ಆರ್ಥಿಕವಾಗಿ ನಾವು ಸದೃಢ ಇಲ್ಲದೆ ಇರ್ಬೋದು, ಆದರೆ ಸ್ವಾಭಿಮಾನದಲ್ಲಿ ಸ್ವಾವಲಂಬಿಗಳಾಗಿ ನಾವು ನಿಮ್ಮ ಹತ್ರ ಕೇಳ್ತಾ ಇರುವಂಥದ್ದು, ನಾವು ವಿಡಿಯೋ ಮಾಡ್ತಾ ಇದ್ದೀವಿ, ನಾವು ಚಾನೆಲ್ ಮಾಡ್ತಾ ಇದ್ದೀವಿ, ಬೆಂಬಲಿಸಿ ಅಂತ ಕೇಳ್ತಾ ಇದ್ದೀವಿ. ನಮ್ಮ ಆರ್ಥಿಕ ಶಕ್ತಿಗೆ ಅವರು ಕೊಡಲಿ ಪೇಟು ಕೊಟ್ಟರೂ ಚಿಂತೆ ಇಲ್ಲ, ನಾವು ಚಾನಲ್ ಅನ್ನ ಮಾಡೇ ಮಾಡ್ತೀವಿ. ಸತ್ಯದ ಪರವಾಗಿ ದನಿ ಎತ್ತನೇ ಎತ್ತೀವಿ. ಕುಡ್ಲಾ ರಾಂಪೇಜ್ ಅವರನ್ನು ನೋಡಿದ್ರೆ ನಿಜಕ್ಕೂ ಖುಷಿ ಆಗುತ್ತೆ ರೀ. ಒಂದು ಚಾನಲ್ ಹೋದ್ರೆ ಮತ್ತೊಂದು ಚಾನಲ್ ಇರಲಿ ಅಂತೇಳಿ ಅಷ್ಟು ಚಾನಲ್ ಮಾಡ್ತಾ ಇರುವಂತ ಉದ್ದೇಶ, ಚಾನಲ್ ಅಲ್ಲಿ ಸತ್ಯ ಸಾಯಬಾರದು, ಸತ್ಯ ಚಾನಲ್ ಅಲ್ಲಿ ಬರಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಹ್ಯಾಟ್ಸ್ ಆಫ್ ಅಜಯ್ ಅವರೇ, ಕುಡ್ಲಾ ರಾಂಪೇಜ್ ಅಜಯ್ ಅವರೇ, ಹ್ಯಾಟ್ಸ್ ಆಫ್ ಹೇಳ್ತೀನಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.